ಇವತ್ತು 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಾನ ಆಗಿದೆ. ಮತದಾನ ನಡೆಯುವಂತಹ ಸಂದರ್ಭದಲ್ಲಿ ಹಲವು ಮೋಟಿವೇಶನಲ್ ಆದಂತಹ, ಉತ್ಸಾಹವನ್ನು ತುಂಬುವಂತಹ ಹಲವಾರು ಸಂಗತಿಗಳು ಕೂಡ ನಡೆದಿದ್ದಾವೆ. ಇದೀಗ ಒಂದೇ ಕುಟುಂಬದ 23 ಮಂದಿಯ ಪೈಕಿ 12ಕ್ಕೂ ಹೆಚ್ಚು ಮಂದಿ ಏಕಕಾಲಕ್ಕೆ ಮತ ಚಲಾವಣೆ ಮಾಡಿದಂತಹ ಒಂದು ಒಳ್ಳೆಯ ಘಟನೆ ಕೂಡ ನಡೆದಿದೆ. ಇದೀಗ ನಾವು ಶಾಂತಿನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೆಂಟ್ ಜೋಸೆಫ್ ಕಾಮರ್ಸ್ ಕಾಲೇಜ್ನಲ್ಲಿದ್ದೀವಿ. ಇಲ್ಲಿ ರಾಬರ್ಟ್ ಮತ್ತು ಅವರ ಕುಟುಂಬಸ್ಥರು ಏಕಕಾಲಕ್ಕೆ ಬಂದು ತಮ್ಮ ಹಕ್ಕನ್ನು ಚಲಾವಣೆ ಮಾಡೋ ಮೂಲಕ ಮುಖದಲ್ಲಿ ಮಂದಹಾಸವನ್ನು ಮೂಡಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಕುಟುಂಬದ ಭಾಗವಾಗಿದ್ದಾರೆ. ತಮ್ಮ ತಮ್ಮ ವೋಟರ್ ಐಡಿಯ ಸಮೇತ ಏಕಕಾಲಕ್ಕೆ ಬಂದು ಮತವನ್ನು ಚಲಾವಣೆ ಮಾಡಿರುವಂತಹ ರಾಬರ್ಟ್ ಮತ್ತು ಅವರ ಕುಟುಂಬಸ್ಥರಲ್ಲಿ ಅಣ್ಣ ತಮ್ಮಂದಿರಿದ್ದಾರೆ, ಅವರ ಅಕ್ಕ ತಂಗಿಯರಿದ್ದಾರೆ. ಈ ಸೆಕೆಂಡ್ ಜನರೇಷನ್ ಅವರು ಕೂಡ ಒಟ್ಟಿಗೆ ಬಂದು ಮತ ಚಲಾವಣೆ ಮಾಡೋ ಮೂಲಕ ಒಂದು ಹೊಸ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಈ ರೀತಿಯ ಒಂದು ಮೆಸೇಜ್ ಅನ್ನ ಪಾಸ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ಅವರ ಕುಟುಂಬಸ್ಥರ ಜೊತೆಗೆ ಮಾತನಾಡಿ ತಿಳ್ಕೊಳ್ಳೋಣ. ಸರ್, ಇವತ್ತು ಏಕಕಾಲಕ್ಕೆ ಬಂದು ಎಲ್ಲ ಫ್ಯಾಮಿಲಿಯವರು ಒಟ್ಟಿಗೆ ಮತದಾನ ಮಾಡಿದಿರಿ, ಯಾವ ಕಾರಣಕ್ಕೆ ಮತ್ತು ಏನ್ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ?
ಸರ್, ನಮ್ಮದು ಮೆಸೇಜ್ ಏನೆಂದರೆ ಬೆಟರ್ ಇದಾಗಬೇಕು. ಈ ಕಾಂಗ್ರೆಸ್ ಬಂದರೆ ನಮ್ಗೆ ಒಳ್ಳೆಯದು, ಆಯಿತಾ? ಅವ್ರು 5 ಇದು ಕೊಟ್ಟಿದ್ದಾರೆ.
ಅಥವಾ ಯಾರೇ ಬಂದರೂ ಒಳ್ಳೇದು.
ಹಾಂ, ಯಾರು ಬಂದರೆ, ಬಟ್ಟು ನಾವು ಮೈನಾರಿಟಿ ಪ್ರೆಸಿಡೆಂಟ್ ನಾನು, ನಮಗೆ ಇಷ್ಟ ಸರ್ ಒಳ್ಳೆ ರಾಹುಲ್ ಗಾಂಧಿ.
ಫ್ಯಾಮಿಲಿ ಒಟ್ಟಾಗಿ ಬಂದಿದ್ದೀರಲ್ಲ, ಏನು
ಫ್ಯಾಮ್ಲಿ ಒಟ್ಟಾಗಿ ಬಂದಿದ್ದು ಏನಂದರೆ ಎಲ್ಲರೂ ಒಂದೇ ಒಂದೇ ಇದಕ್ಕೆ ಆಗಬೇಕು ಅಂದ್ಬಿಟ್ಟು ನಾವು ಕಾಂಗ್ರೆಸ್ ಅವರು ಒಂದೇ ಇದಕ್ಕೆ ಆಗಬೇಕು ನಾವು. ಹಾಂ, ಹ್ಞೂ.
ಇದರಲ್ಲಿ ಹೊಸ ವೋಟರ್ಸು ಇದ್ದಾರಾ ನಿಮ್ಮ ಫ್ಯಾಮಿಲಿಯಲ್ಲಿ? ಈಗ
ಹಾಂ, ಹೊಸ ವೋಟರ್ಸ್ ಇದ್ದಾರೆ, ಒಂದು 5 ಜನ ಹೊಸ ವೋಟರ್ಸು. ಹಾಂ, ನಮ್ಮ ಮಗಳು, ನಮ್ಮ ಬ್ರದರ್ ಮಗಳೆಲ್ಲ ಬಂದಿದ್ದಾರೆ. ಹಾಂ, ಅದಕ್ಕೆ ಸರ್ ನಾವು
ಫ್ಯಾಮಿಲಿಯಲ್ಲಿ ಯಾರ್ಯಾರು ಇದ್ದೀರಿ, ಯಾರ್ಯಾರು ಒಟ್ಟಿಗೆ ಬಂದಿದ್ದೀರಿ ಇಲ್ಲಿ?
ಸರ್, ನಾನು ನಮ್ಮ ತಮ್ಮ, ಇಬ್ಬರು ತಮ್ಮ, ನಮ್ಮ ಸಿಸ್ಟ್ರು, ಆಮೇಲೆ ನಮ್ಮ ತಮ್ಮ ಡಾಟರ್ಸು, ನನ್ನ ಡಾಟ್ರು, ನಮ್ಮ ಇನ್ನೊಂದು ತಮ್ಮ ಡಾಟ್ರು ಎಲ್ಲ ಬಂದಿದ್ದೀವಿ ಸರ್. ಒಂದು 25 ಜನ ಬಂದಿದ್ದೀವಿ.
ಓಕೆ, ಈಗ 25 ಜನರಲ್ಲಿ ಎಷ್ಟು ಜನ ಒಟ್ಟಿಗೆ ಓಟು ಮಾಡಿದ್ದೀರಾ?
ಹ್ಞೂ, ಎಲ್ಲ ಪೂರಾ ಮಾಡಿದ್ವಿ, Full family ಮಾಡಿದ್ದೀವಿ, ಫುಲ್ ಫ್ಯಾಮ್ಲಿ ಮಾಡಿದ್ದೀವಿ.
Full family. ಓಕೆ, ಈಗ ಫ್ಯಾಮಿಲಿ ಒಂದೇ ಕಡೆ ಸೇರಬೇಕು ಅಂದ್ರೆ ನಾರ್ಮಲ್ ಆಗಿ ಹಬ್ಬ ಇದ್ದಾಗ ಅಥವಾ ನೀವು ಆದ್ರೆ ಒಂದು ಕ್ರಿಸ್ಮಸ್ ಸಂದರ್ಭದಲ್ಲೋ ಯಾವಾಗಾರು ಸೇರ್ತೀರಾ, ಇದು ಒಂದು ಹಬ್ಬ ಅಂತ ಅನ್ಸುತ್ತಾ ನಿಮ್ಗೆ?
ಹೌದು, ಹಬ್ಬ ಥರನೇ ಸರ್ ನಮಗೆ ಇದು ಹಬ್ಬ ಥರನೇ. ನಮ್ಮ MLA ಸಾಹೇಬರು ಒಳ್ಳೆಯವರು, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ಇದು ಶಾಂತಿನಗರ ಕ್ಷೇತ್ರದಲ್ಲಿ. ಒಳ್ಳೆಯವರು ಸರ್ ಅವರು, ತುಂಬ ಹೆಲ್ಪ್ ಮಾಡ್ತಾರೆ.
ಈಗ ಇಷ್ಟು ಜನನ್ನ ಗ್ಯಾದರ್ ಮಾಡಬೇಕು ಅಂದ್ರೆ ಹೇಗೆ ಕಷ್ಟ ಆಯ್ತಾ?
ಇಲ್ಲ ಸರ್, ಒಂದೇ ಮನೆಯಲ್ಲಿ ಒಂದೇ ಬಿಲ್ಡಿಂಗ್ನಲ್ಲಿ ಇದ್ದೀವಿ, ಎಲ್ಲ ಒಟ್ಟಿಗೆ ಜಾಯಿಂಟ್ ಫ್ಯಾಮ್ಲಿ ಒಟ್ಟಿಗೆ ಬರ್ತೀವಿ ನಾವು.
ನೀವು ಫಸ್ಟ್ ಟೈಮ್ ವೋಟರು, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
So first, I feel very proud for voting for the right one. I look forward to the betterment of the environment. I see that the right party should come and in whatever ways, keep it in educational ways or environmental awareness, it should be improved according to me. That's all.
Madam, ಈಗ ಒಟ್ಟಿಗೆ ಒಂದೇ ಫ್ಯಾಮಿಲಿ ಜೊತೆ ಒಟ್ಟಾಗಿ ಬಂದಾಗ ಒಂದು ಸಂತೋಷ ಇರುತ್ತೆ. ಸೊ ಒಂದು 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 ಜವಾಬ್ದಾರಿನ ನಾವು ನಿಭಾಯಿಸಿದೀವಿ ಅನ್ನೋ ಖುಷಿ ಇರುತ್ತೆ. ನಿಮ್ಗೇನು ಅನ್ನಿಸ್ತಾ ಇದೆ?
ನಮಗೆ ತುಂಬ ಸಂತೋಷ ಆಗ್ತಾಯಿದೆ ಕಾಂಗ್ರೆಸ್ಗೆ ಓಟ್ ಹಾಕೋಕ್ಕೆ.
ಆಗ್ತಾ ಇದೆ ಕಾಂಗ್ರೆಸ್ಗೆ ವೋಟ್ ಹಾಕೋಕ್ಕೆ.
ಹ್ಞೂ.
ತುಂಬ ಸಂತೋಷ.
ನಮ್ಮದು MLA
MLA ಅವರು ತುಂಬ ಪರಿಚಯ ಇದ್ದಾರೆ.
Family friend.
Family friend ಅವರು ಅಷ್ಟೇ.
ಇದಿಷ್ಟು ಏಕಕಾಲಕ್ಕೆ ಬಂದು ಮತ ಚಲಾವಣೆ ಮಾಡಿದಂತಹ ರಾಬರ್ಟ್ ಮತ್ತು ಅವರ ಕುಟುಂಬಸ್ಥರು ಹೇಳ್ತಾ ಇರುವಂತಹ ಮಾತು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಪ್ರಸನ್ನ ಗಾಂವ್ಕರ್, TV9 Bengaluru.